ಯಾವುದೇ ಕಾರಣಕ್ಕೂ ನಮ್ಮ ಬಿಸಿಲು ಕಡಿಮೆ ಆಗ್ತಾ ಹೋದಾಗ, ಬಿಸಿಲು ಸಿಗದೆ ಹೋದಾಗ ಸಹಜವಾಗಿ ಚರ್ಮದ ಅಡಿ ಇರೋ ಸೆವೆನ್ ಡಿ ಹೈಡ್ರೋ ಕೊಲೆಸ್ಟ್ರಾಲ್ ಕಡಿಮೆ ಆಗಲ್ಲ, ವಿಟಮಿನ್ D ಉತ್ಪತ್ತಿ ಆಗಲ್ಲ. ಈ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆದಾಗ ಸಹಜವಾಗಿ ಹೃದಯದ ರಕ್ತನಾಳಗಳಲ್ಲಿ ಶೇಖರಣೆ ಆಗುತ್ತೆ, ಅದು ಅಂಟುಕೊಳ್ಳುತ್ತೆ, ಹೀಗಾಗಿ ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ರೆ ಕೊಲೆಸ್ಟ್ರಾಲ್ ಕಡಿಮೆನೂ ಆಗುತ್ತೆ, ಕೊಲೆಸ್ಟ್ರಾಲ್ ಏರೋದಿಲ್ಲ, ವಿಟಮಿನ್ D ಇಳಿಯೋದಿಲ್ಲ. ಕೊಲೆಸ್ಟ್ರಾಲನ್ನು ನ್ಯಾಚುರಲಾಗಿ ಕಡಿಮೆ ಮಾಡೋ ಒಂದು ಬೆಸ್ಟ್ ಮೆಡಿಸಿನ್ ಯಾವುದು ಅಂದರೆ ಅದು ಸೂರ್ಯನ ಬಿಸಿಲು ಮತ್ತು ಬೆಳಕು. ಜೊತೆಗೆ ಸೂರ್ಯನ ಬಿಸಿಲು ಮತ್ತು ಬೆಳಕು ನಮ್ಮ ರಕ್ತವನ್ನು ಬಹಳ ಸರಾಗವಾಗಿ ಹರಿಯೋ ಥರ ಮಾಡುತ್ತೆ. ಹೀಗಾಗಿ ನ್ಯಾಚುರಲ್ ಬ್ಲಡ್ ಥಿನ್ನರ್. ಸೂರ್ಯನ ಬಿಸಿಲು ನಮ್ಮ ಚರ್ಮದ ಮೇಲೆ ಬಿದ್ದರೆ ಚರ್ಮದ ಅಡಿ ಇರೋ ಒಂದು ವಿಶೇಷವಾದ ಕೊಲೆಸ್ಟ್ರಾಲು, ಅದು ಸೆವೆನ್ ಡಿ ಹೈಡ್ರೋ ಕೊಲೆಸ್ಟ್ರಾಲು, ಅದು ವಿಟಮಿನ್ D ಆಗಿ ಪರಿವರ್ತನೆ ಆಗುತ್ತೆ. ಹೀಗಾಗಿ ಸಹಜವಾಗಿ ಕೊಲೆಸ್ಟ್ರಾಲ್ ಡೌನ್ ಆಗುತ್ತೆ, ವಿಟಮಿನ್ D ಹೆಚ್ಚಿಗೆ ಆಗುತ್ತೆ. ಹೀಗಿರುವಾಗ ಬಿಸಿಲಿಗೆ ಹೋಗಲಿಲ್ಲ ಅಂದರೆ, ಇಡೀ ದಿನ ಮನೆಯಲ್ಲೇ ಉಳ್ಕೊಂಡ್ರೆ, ಸೊ ಕಾಲ್ನಡಿಗೆನೇ ಮಾಡಲಿಲ್ಲ ಅಂತಂದರೆ, ಸೊ ಕಾಲ್ನಡಿಗೆ ಮಾಡ್ತೀವಿ ಅಂತೇಳ್ಬಿಟ್ಟು ನೀವು ಸೂರ್ಯನ ಬಿಸಿಲು ಬರೋಕ್ಕೆ ಮುಂಚೆನೇ ವಾಕಿಂಗ್ ಮಾಡ್ಕೊಂಬಂದ್ಬಿಟ್ರೆ ಬಿಸಿಲು ಸಿಗೋದು ಹೇಗೆ? ಇಲ್ಲ ಇನ್ನೂ ಇಡೀ ದಿನ ನನ್ನ ಕೆಲಸ ಜಾಸ್ತಿ ಬಿಡುವಿಲ್ಲ ಅಂತ ರಾತ್ರಿ ಕತ್ಲಾದ್ಮೇಲೆ ವಾಕ ಮಾಡಿದ್ರೆ ಸೊ ಬಿಸಿಲು ಸಿಗೋದು ಹೇಗೆ? ಇಲ್ಲ ಫುಲ್ ಸ್ಲೀವ್ ಡ್ರೆಸ್ ಹಾಕ್ಕೊಂಡು ಮುಖಕ್ಕೆಲ್ಲ ಪಟ್ಟಿ ಕಟ್ಕೊಂಡು ಬಟ್ಟೆ ಕಟ್ಕೊಂಡು ಬಿಸಿಲಿಗೆ ಹೋಗಲಿಲ್ಲ ಅಂತಂದರೆ ಆಗಲೂ ಬಿಸಿಲು ಸಿಗಲ್ಲ. ಜೊತೆಗೆ ಸನ್ಸ್ಕ್ರೀನ್ ಅಂತ ಅಪ್ಲೈ ಮಾಡಿಕೊಂಡ್ರೆ ಚರ್ಮ ಕಪ್ಪಗಾಗ್ಬಿಡುತ್ತೆ, ಚರ್ಮ ಸುಟ್ಟೋಗುತ್ತೆ ಅಂತ ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೆ ಬಿಸಿಲು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋದು ಹೇಗೆ? ಇಲ್ಲ ಕೆಲವರು ಮನೆಯಲ್ಲೇ ಸೈಕಲ್ ತುಳಿತೀವಿ ಅಂತಾರೆ, ಸೊ ಬಿಸಿಲು ಸಿಗೋದು ಹೇಗೆ? ಮನೆಯಲ್ಲೇ ಎಕ್ಸರ್ಸೈಸ್ ಮಾಡ್ತೀವಿ ಅಂತಾರೆ, ಬಿಸಿಲು ಸಿಗೋದು ಹೇಗೆ? ಮನೇಲಿ ಚೆನ್ನಾಗಿ ಎಲ್ಲ ಅನುಕೂಲಗಳಿದೆ, ನಮ್ಗೆ ಇನ್ನೇನು ಬೇಕು ಅಂತ ಮನೆಯಲ್ಲೇ ನೀವು ಹತ್ತಾರು ವರ್ಷ ಉಳ್ಕೊಂಬಿಟ್ರೆ ಸೊ ಯಾವುದೇ ಕಾರಣಕ್ಕೂ ನಮ್ಗೆ ಬಿಸಿಲು ಕಡಿಮೆ ಆಗ್ತಾ ಹೋದಾಗ, ಬಿಸಿಲು ಸಿಗದೆ ಹೋದಾಗ ಸಹಜವಾಗಿ ಚರ್ಮದ ಅಡಿ ಇರೋ ಸೆವೆನ್ ಡಿ ಹೈಡ್ರೋ ಕೊಲೆಸ್ಟ್ರಾಲ್ ಕಡಿಮೆ ಆಗಲ್ಲ, ವಿಟಮಿನ್ D ಉತ್ಪತ್ತಿ ಆಗಲ್ಲ. ಹೀಗಾಗಿ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, ವಿಟಮಿನ್ D ಕೊರತೆ ಆಗುತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆದಾಗ ಸಹಜವಾಗಿ ಹೃದಯದ ರಕ್ತನಾಳಗಳಲ್ಲಿ ಶೇಖರಣೆ ಆಗುತ್ತೆ, ಅದು ಅಂಟುಕೊಳ್ಳುತ್ತೆ, ಹೀಗಾಗಿ ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಸೊ ಬ್ಲಾಕೇಜ್ ಆಗಿ blood pressure, high blood pressure ಬರ್ಬೋದು, ವಿಟಮಿನ್ D ಕೊರತೆ ಆಗ್ಬೋದು, ಇಲ್ಲ ಅಂತಂದರೆ ರಕ್ತ ಮಂದ ಆಗ್ಬೋದು, ಅಂದರೆ ಅಲ್ಲಿ ಬ್ಲಡ್ ಥಿನ್ನರ್ಸು ಸಹ ಬೇಕಾಗ್ಬೋದು. ಅದೇ ಬಿಸಿಲಿಗೆ ಹೋಗಿದ್ದಿದ್ರೆ, ಬೆಳಕನ್ನು ನಾವು ಸರಿಯಾಗಿ ತೊಗೊಂಡಿದ್ದಿದ್ರೆ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ರೆ ಕೊಲೆಸ್ಟ್ರಾಲ್ ಕಡಿಮೆನೂ ಆಗುತ್ತೆ, ಕೊಲೆಸ್ಟ್ರಾಲ್ ಏರೋದಿಲ್ಲ, ವಿಟಮಿನ್ D ಇಳಿಯೋದಿಲ್ಲ, ಹಾರ್ಟ್ ಬ್ಲಾಕೇಜ್ ಆಗೋದಿಲ್ಲ, ಜೊತೆಗೆ ರಕ್ತ ಸರಾಗವಾಗಿ ಹರಿತಾ ಹೋಗುತ್ತೆ. ಸೊ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಆರೋಗ್ಯ ಸುಧಾರಣೆ ಆಗ್ತಾ ಹೋಗುತ್ತೆ. ಸೊ ಹೋಗಲಿ, ಬಿಸಿಲಿಗೇನಾದರೂ ರೇಷನ್ ಕಾರ್ಡ್ ಅಂತ ಮಾಡಿಸ್ಬೇಕಾ? ಅದಕ್ಕೆ ಎ ಪಿ ಎಲ್ ಕಾರ್ಡ್ನವ್ರಿಗಿಷ್ಟು, ಬಿ ಪಿ ಎಲ್ ಕಾರ್ಡ್ನವ್ರಿಗಿಷ್ಟು ಅಂತ ಏನಾದರೂ ಕಂಡೀಷನ್ಸ್ ಇದೆಯಾ? ಯಾರು ಎಷ್ಟು ಬೇಕಾದರೂ ಅವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ತೊಗೋಬೋದಲ್ಲ. ಸೊ ಎಲ್ಲರಿಗೂ ಉಚಿತ ತಾನೇ, ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಖಚಿತ ತಾನೇ, ಬಿಸಿಲು ಯಾಕೆ ತೊಗೋಬಾರ್ದು? ಸೊ ಬಿಸಿಲು ಸಹ ನಮ್ಮ ಆಹಾರನೇ.